ರಾಜಕೀಯವಾಗಿ ರೈತರು ಪರವಾಗಿ ನಿಲ್ಲುವಂತ ನಾಯಕನು, ಗಂಡು ಸೇರ್ತನ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ರಾಜಕಾರಣದಲ್ಲಿ ಮಾಜಿ ಸಂಸದ ಮುನ್ಸ್ವಾಮಿ ಅವರೇ.
ನ್ಯೂಸ್ ಫೈವ್ಗೆ ಸ್ವಾಗತ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ಹಾಗೂ ಬಲಾಢ್ಯರ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಸೇರಿದಂತೆ ಜಿಲ್ಲೆಯಲ್ಲಿ ವಿವಿಧ ಕಡೆ ಪ್ರತಿಭಟನೆಯನ್ನು ಮಾಡ್ತಿರುವಂತಹ ನಾರಾಯಣಗೌಡ ಬಣಕ್ಕೆ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದ ರೈತ ಸಂಘಟನೆ ವತಿಯಿಂದ ವಿರೋಧ ವ್ಯಕ್ತಪಡಿಸಲಾಯಿತು. ಶ್ರೀನಿವಾಸಪುರ ಪಟ್ಟಣದಲ್ಲಿ ರೈತ ಸಂಘಟನೆ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರೇಗೌಡ, ರೈತ ಸಂಘಟನೆ ಹೆಸರು ಹೇಳಿಕೊಂಡು ಭುಜದ ಮೇಲೆ ಹಸಿರು ಶಾಲ್ ಹಾಕೊಂಡು ರೈತರ ಪರವಾಗಿ ಕೆಲಸ ಮಾಡಬೇಕೇ ಹೊರತು ರೈತರ ವಿರುದ್ಧವಾಗಿ ಕೆಲಸ ಮಾಡಬಾರದು. ಸುಮಾರು ಮೂವತ್ನಾಲ್ವತ್ತು ವರ್ಷಗಳಿಂದ ರೈತರು ಬೆಳೆಸಿದ್ದ ಮಾವಿನ ತೋಪುಗಳು ಹಾಗೂ ರೈತರು ಬೆಳೆದಿದ್ದ ಬೆಳೆಗಳನ್ನು ಸಂಪೂರ್ಣವಾಗಿ ಮಣ್ಣು ಪಾಲು ಮಾಡಿದ ಸಂದರ್ಭದಲ್ಲಿ ಎಲ್ಲಿ ಹೋಗಿದ್ರಿ ನೀವು? ಆ ಸಂದರ್ಭದಲ್ಲಿ ನಾವು ಹೋರಾಟಗಳನ್ನು ಮಾಡಿದ್ದೀವಿ, ನೀವು ಈ ರೀತಿಯಾಗಿ ಒತ್ತುವರಿ ತೆರವು ಮಾಡಿ ಅಂತ ಹೇಳೋದು ಸರಿಯಲ್ಲ. ನಾವು ಯಾವುದೇ ರಾಜಕಾರಣಿಗಳ ಪರವಾಗಿಯೂ ಇಲ್ಲ, ಬಲಾಢ್ಯರ ಪರವಾಗಿಯೂ ಇಲ್ಲ. ಜಿಲ್ಲೆಯ ಹಾಲಿ ಮಾಜಿ ಶಾಸಕರಿಗೆ ಮಾನ ಮರ್ಯಾದೆ ಇಲ್ಲ. ರೈತರ ಪರವಾಗಿ ಧ್ವನಿ ಎತ್ತುವ ಗಂಡಸ್ತನ ಇರೋದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಗೆ ಮಾತ್ರ. ಇನ್ನು ಮುನಿಸ್ವಾಮಿ ಅವರು ಯಾವುದೇ ಹೋರಾಟಕ್ಕೆ ಮುಂದಾದರೂ ಅವರ ಪರವಾಗಿ ನಾವಿದ್ದೀವಿ. ಚಳಿಗಾಲದ ಅಧಿವೇಶನದಲ್ಲಿ ಕೋಡಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ, ಈ ಸಂಬಂಧಪಟ್ಟ ಸಚಿವರಿಗೆ ಕೂಡ ಮನವಿಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. Vimala Deepak, news E five, Kolar.
ಇಬ್ರು ಆ ನಮ್ಮ ರೈತರು ಓಟ್ ಕೇಳಕ್ಕೆ ಅನರ್ಹರು. ಯಾಕಂದ್ರೆ ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಒಂದು ದಿನಾನು ರೈತರ ಪರವಾಗಿ ಇಲ್ಲ. ಅದನ್ನ ಎಮ್ ಎಲ್ ಎ ವೆಂಕಟಶಿವರೆಡ್ಡಿನೇ ಇರ್ಲಿ, ಇದನ್ನ ಎಕ್ಸ್ ಎಮ್ ಎಲ್ ಎ ಆಗಾದ್ರೆ ಎಂಬತ್ತೈದು ಸಾವಿರ ಓಟ್ ಹಾಕಿಲ್ಲ ಇದನ್ಗೆ. ಒಂದ್ ದಿನ ಏನಾರ ಬೀದಿಗೆ ಬಂದಿದ್ದಾನಂದ್ರೆ ಒಂದ್ ಹತ್ತು ಸಾವಿರ ಜನ ಹೋರಾಟ ಮಾಡಿದ್ರೆ ಸರ್ಕಾರ ಏನಾಗ್ತಾ ಇತ್ತು? ರಮೇಶ್ ಕುಮಾರ್ ವಿರುದ್ಧವಾಗಿ ಅವ್ರೇನೋ ನಿರ್ಧಾರ ತಗೊಳ್ಳಕ್ಕೆ ಸಿದ್ದರಾಮಯ್ಯ ಸರ್ಕಾರ ರೆಡಿ ಇತ್ತ?
ಅವ್ರದೇ ಸರ್ಕಾರ ಇದೆಯಲ್ಲ, ಮಾತಾಡ್ಬೋದು.
ಅವ್ರದೇ ಸರ್ಕಾರ. ಇದನ್ನ ಎಮ್ ಎಲ್ ಎ ಇದ್ರೇನು ಇದನ್ನ ನಡೀತದೆ ರಮೇಶ್ ಕುಮಾರ್ ಅವ್ರದ್ದು. ಯಾಕೆ ಆ ಕೆಲಸ ಮಾಡ್ಲಿಲ್ಲ? ಅವ್ರು ಮಾಡ್ಬೇಕಾಗಿದೆ. ಇವಾಗನ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಇವ್ರು ಇನ್ನೂ ಎಪ್ಪತ್ತೈದು ವರ್ಷ ಆಗಿದ್ರೇನೋ ಮುಂದೆ ನಾವೇ ಚುನಾವಣೆ, ನಾವೇ ಎಮ್ ಎಲ್ ಎ, ಇಬ್ಬರದು ಇದೇ ಗೋಡೆ. ಅದು ಇವ್ರು ಹೋಗೋವರೆಗೂ ಈ ಈ ತಾಲೂಕ್ನೊಳಗೆ ಮುಕ್ತಿ ಸಿಕ್ಕಲ್ಲ.
ಸರ್ಕಾರದ ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಯಂಶಿವರೆಡ್ಡಿ ಅವರು, ವಿರೋಧ ಪಕ್ಷದಲ್ಲಿ ಇರ್ಬೋದು ಯಂಶಿವರೆಡ್ಡಿ ಅವರು.
ಬರ್ಬೇಕು ಅವರು, ರೈತರ ಪರವಾಗಿ ಸ್ಟೇಟ್ಮೆಂಟ್ ಕೊಡ್ಬೇಕು.
ಇವಾಗ ಅವ್ರು ಕರೆದ್ರೆ ಒಂದ್ ಹತ್ತು ಇಪ್ಪತ್ತು ಸಾವಿರ ಜನ ಬರೋದಿಲ್ವಾ? ಯಾಕೆ ಒಂದು ಸ್ಟ್ರೈಕ್ ಮಾಡ್ಬಾರ್ದಾಗಿತ್ತು? ಯಾರು ರೈತರಿಗೆ ಯಾಕೆ ಬರ್ಬೇಕಾಗಿತ್ತು? ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ರೆ ಕೂತ್ಕೊಂಡ್ಬಿಟ್ಟು ಅವರು ಹೋರಾಟ ಮುಂದುವರ್ಸ್ಕೊಂಡ್ರೆ ನಾವೆಲ್ಲ ಬ- ಬರ್ತಾ ಇದ್ವಲ್ಲ. ಇವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಮೊದಲನೇ ಪ್ರಶ್ನೆ.
ಸಂಸದ ಮುನಿಸ್ವಾಮಣ್ಣ ಮಾಜಿ ಸಂಸದ
ರಾಜಕೀಯವಾಗಿ ರೈತರು ಪರವಾಗಿ ನಿಲ್ಲುವಂತ ನಾಯಕನು, ಗಂಡು ಸೇರ್ತನ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ರಾಜಕಾರಣದಲ್ಲಿ ಮಾಜಿ ಸಂಸದ ಮುನ್ಸ್ವಾಮಿ ಅವರೇ. ನಾವು ಯಾವತ್ತೂ ಅವ್ರಿಗೆ ನಾವು ಕೃತಜ್ಞತೆಗಳನ್ನ ಕಳಿಸ್ ಸಲ್ಲಿಸ್ತೀವಿ. ಮತ್ತೆ ಅವ್ರು ಯಾವ್ದಾನ ಹೋರಾಟಕ್ಕೆ ಬಂದ್ರೆ ಅವ್ರ ಪರವಾಗಿ ನಾವು ನಿಂತ್ಕೊಳ್ಳೋಕೆ ಸಿದ್ಧರಿದ್ದೀವಿ.
ಆಮೇಲೆ ಇವರು ಕಡೆ.
ರೈತರ ಜಮೀನುಗಳನ್ನ ತೆರವುಗೊಳಿಸಬಾರ್ದು ಅಂತೇಳಿ ಹೋರಾಟ ಮಾಡಬೇಕೇ ಹೊರತು ಇವತ್ತು ಅರ್ಧ ಎಕರೆ ಇರ್ಬೋದು, ಒಂದ್ ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಇಂಥ ರೈತರು ಭೂಮಿ ಭೂಮಿಗಳನ್ನೆಲ್ಲ ಈ ಅರಣ್ಯಾಧಿಕಾರಿಗಳು ಪೊಲೀಸ್ನ ಮುಂದ್ಗಡೆ ಇಟ್ಕೊಂಡು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ನಡೆಸಿ ರೈತರ ಮೇಲೆ ಈ ಒಂದು ದಬ್ಬಾಳಿಕೆಗಳು ನಡೆಯೋ ನಡೆಸೋದು ಇದು ಅರಣ್ಯ ಅಧಿಕಾರಿಗಳಿಗೆ ಸೂಕ್ತ ಅಲ್ಲ. ಮಾವಿನ ಗಿಡಗಳನ್ನು ತೆ ತೆರವುಗೊಳಿಸೋದಕ್ಕೆ ಯಾವುದೇ ಒಂದು ಕಾನೂನಲ್ಲೂ ಇಲ್ಲ. ಅದನ್ನೆಲ್ಲ ಉಲ್ಲಂಘಿಸಿ ದೌರ್ಜನ್ಯ ನಡೆ ನಡೆಸ್ತಕ್ಕಂಥ ಈ ಒಂದು ಏಡುಕೊಂಡ್ಲಿಗೆ ನಾವು ಈ ಸರ್ಕಾರ ಬುದ್ಧಿ ಕಲಿಸ್ಬೇಕಾಗ್ತದೆ. ತಕ್ಷಣ ಇದನ್ನ ಅಮಾನತು ಮಾಡಬೇಕಾಗ್ತದೆ. ಮತ್ತೆ ಏನು ರೈತರ ಬ ಜಮೀನುಗಳನ್ನ ತೆರವುಗೊಳಿಸಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ ನೀವು, ಇದು ಭಾರಿ ತಪ್ಪು. ನಮ್ಮ ಸ್ನೇಹಿತನ, ನಮ್ಮ ಸಹೋದರ ಇನ್ನೊಂದು ಸಂಘಟನೆ ಅವರು, ನೀವು ಯಾವತ್ತಾದ್ರೂ ಆಗ್ಲಿ ರೈತರ ಪರವಾಗಿ ನೀವು ಹೋರಾಟ ಮಾಡಿದ್ದೀರಾ? ಜಿಲ್ಲೆಯಲ್ಲಿ ಎಲ್ಲ ಒಂದು ಗುಂಪು ಕಟ್ಕೊಂಡು ಆ ತಾಲೂಕು ಈ ತಾಲೂಕೆಲ್ಲ ಹೋರಾಟ ಮಾಡ್ ಮಾಡಕ್ ಹೋಗ್ತೀರಿ. ಇಲ್ಲಿ ಬಂದ್ಬಿಟ್ಟಿದ್ನು ತೆರವುಗೊಳಿಸಿ ತೆರವುಗೊಳಿಸಿ ಯಾ ಮೂರ್ ಮೂರು ತಲೆಮಾರಿನ ಜಮೀನುಗಳನ್ನು ತೆರವುಗೊಳಿಸಿ ಅಂತ ಹೇಳೋದಕ್ಕೆ ನೀವು ರೈತರ, ನೀವು ರೈತರ ಮಕ್ಕಳ ಅಂತೇಳಿ ಇವ್ರಿಗೆ ನಾನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾವತ್ತೇ ಆಗ್ಲಿ ಇನ್ನು ನಾವು ಇನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರಣ್ಣವರ ನೇತೃತ್ವದ ರಾಜ್ಯ ರೈತ ಸಂಘ ನಾವು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಒತ್ತುವರಿಗಳನ್ನ ತೆರವುಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ. ಈ ಈ ಒಂದು ವಿಷಯವಾಗಿ ಹದಿಮೂರನೇ ತಾರೀಕು ಏನು ಬೆಳಗಾವಿ ವಿಧಾನಸೌಧದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಈ ಒಂದು ಮೂರ್ನಾಲ್ಕು ಸಬ್ಜೆಕ್ಟ್ ಮುಂದೆ ಇಟ್ಕೊಂಡು ವಿಷಯಗಳ ಪರವಾಗಿ ನಾವು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯನ್ನು ಸುಮಾರು ನೂರಾರು ಸಂಖ್ಯೆಯಲ್ಲಿ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಏನು ಅಲ್ಲಿ ಈಶ್ವರ ಖಂಡ್ರೆ ಅವರು ಇರ್ಬೋದು, ಮತ್ತೆ ಏನು ವಿದ್ಯುತ್ ನಮ್ಮ ಜಾರ್ಜ್ ಅವರು ಇರ್ಬೋದು, ಕನ್ಸರ್ನ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರ ಹತ್ರ ನಮ್ಮ ಅಧ್ಯಕ್ಷರ ಮುಖೇನ ನಾವು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಕೋಲಾರ ರೈತರ ಪರವಾಗಿ ನಾವು ನಿಲ್ಲೇ ನಿಲ್ತೀವಿ. ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ಏನು ಬಡವರು ಮೂರು ಎಕರೆವರೆಗೂ ಒತ್ತುವರಿ ತೆರವುಗೊಳಿಸಬಾರ್ದು ಅಂತೇಳಿ ಸೆವೆಂಟಿ ಫೋರ್ ಆಕ್ಟ್ ಏನಿದೆ, ಅವತ್ತಿನ ಮೊರಾರ್ಜಿ ದೇಸಾಯಿ ಏನು ಮುಖ್ಯಮಂತ್ರಿಗಳಿದ್ರು, ಬಿ ರಾಜಯ್ಯನವರು ಕಂದಾಯ ಮಂತ್ರಿಗಳಿದ್ರು. ಅವತ್ತು ಉಳುವನೆ ಭೂಮಿ ಭೂಮಿ ಯಾರು ಉಳುಮೆ ಮಾಡ್ತಾರೋ ಅವದೇ ಭೂಮಿ ಅಂತೇಳಿ ಆ ಕಾನೂನು ತಂದಾಗ ಇವ್ರಿಗೆ ಅರಣ್ಯ ಅಧಿಕಾರಿಗಳಿಗೆ ಕಣ್ ಕಾಣ್ಲಿಲ್ವಾ, ಕಿವಿ ಕೇಳಿಸ್ಲಿಲ್ವಾ? ಅವತ್ತನ್ನ ಏನ್ ಮಾಡ್ಕೊಂಡಿದ್ರಿ ಏನ್ ಮಾಡ್ಕೊಂಡಿದ್ರಿ ಈ ಒಂದು ಅರಣ್ಯ ಅಧಿಕಾರಿಗಳು? ಇದನ್ನೆಲ್ಲ ನಾವು ಈ ಅರಣ್ಯ ಅಧಿಕಾರಿಗಳನ್ನ ಅವ್ರ ಕೆಲಸವನ್ನ ಖಂಡಿಸ್ತಾ, ಏನು ಇನ್ನೊಂದು ರೈತ ಸಂಘಟನೆ ಇದೆ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ನಮ್ಮ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ರೈತರ ಪರವಾಗಿ ಇರ್ತದೆ, ಅರಣ್ಯ ಅಧಿಕಾರಿಗಳ ವಿರುದ್ಧ ಇರ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.